Hello, welcome to Preity's Silks. ಈ ವಿಡಿಯೋಲಿ ಇವತ್ತಿನ ಹೊಸ ಸ್ಟಾಕ್ ಏನಿದೆ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ.
ಈಗ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಕ್ರಶ್ಡ್ ಜಾ ಇದಾಗುತ್ತೆ, ಆರ್ಗ್ಯಾನ್ಸಾ ಸ್ಯಾರೀಸ್ ಆಗುತ್ತೆ. ಬ್ಯೂಟಿಫುಲ್ ಥ್ರೆಡ್ ವರ್ಕ್ಸ್ ಇದೆ ಆ್ಯಂಡ್ ಕಟ್ ವರ್ಕ್ಸ್ ಇದೆ. ಸೊ ಇದೆಲ್ಲ ಅಪ್ರಾಕ್ಸಿಮೇಟ್ ಆಗಿ ಒಂದು ತ್ರೀ ಟು ಫೋರ್ ರೇಂಜಲ್ಲಿ ಬರುತ್ತೆ. ಇದರಲ್ಲೆಲ್ಲ ಆ್ಯಕ್ಚುಲಿ ತುಂಬ ಕಲರ್ಸ್ ಇದೆ. ಬ್ಯೂಟಿಫುಲ್ ಆಗಿರೋವಂಥದ್ದು ವೆರೈಟೀಸ್ ತುಂಬ ಬಂದಿದೆ. ಇದೆಲ್ಲ ಅದರಲ್ಲೇ ಕಲರ್ಸ್. ಸೊ ಅದು ಬಿಟ್ಟರೆ ನೆಕ್ಸ್ಟು ಈ ಥರ ಆರ್ಗ್ಯಾನ್ಸಲ್ಲಿ ಬಂದಿದೆ, ಅರೌಂಡ್ ಫೋರ್ ತೌಸಂಡ್ ರೇಂಜಲ್ಲಿ ಬರೋ ಅಂಥದ್ದು ಆರ್ಗ್ಯಾನ್ಸಾಗಳು. ಸೊ ಈ ಥರ ನಿಮಗೆ ಥ್ರೆಡ್ ವರ್ಕ್ಸ್ ಎಲ್ಲ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಬಂದಿದೆ. ಅದು ಬಿಟ್ಟರೆ ಇನ್ನು ಚಂದೇರಿ ಬಂದಿದೆ. ಚಂದೇರಿ ಎಲ್ಲ ಅರೌಂಡ್ ಎರಡೂವರೆ ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಬರೋ ಅಂಥದ್ದು. ಚಂದೇರಿಗಳು ತುಂಬ ಸ್ಟಾಕಿಗೆ ಬಂದಿದೆ. ಸೊ ಲೈಟ್ ಕಲರ್ಸ್ ಬೇಕಿದ್ರೆ ಅದು ಇದೆ, ಡಾರ್ಕ್ ಕಲರ್ಸ್ ಬೇಕಿದ್ರೂ ಇದೆ. ಆ್ಯಂಡ್ ಈ ಸತಿ ಸ್ಪೆಷಲ್ಲಾಗಿ ಏನು ಬಂದಿದೆ, ಸ್ಪೆಷಲ್ಲಾಗಿ ಬಂದಿರೋದು ನಮ್ಮ ಪ್ಯೂರ್ ಕ್ರೇಪ್ದು ಪ್ರಿಂಟೆಡ್ ಒನ್ಸ್. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. Pure crepe silk sarees without border, just prints ಇರೋಂಥದ್ದು. So ನಿಮಗೊಂದು ಎರಡನ್ನ ಹಾಗೆ ಓಪನ್ ಮಾಡಿ ತೋರಿಸ್ತೀನಿ. ಇದು ಓಪನ್ ಮಾಡಿ ಇದು. ಸೊ ಈ ಥರ ಪ್ರಿಂಟ್ಸು ಇದೆ ನಿಮಗೆ. ಆ್ಯಂಡ್ ಇದು ಅಷ್ಟೇ, ಇದೆಲ್ಲ ಪ್ಯೂರ್ ಕ್ರೇಪ್ ಆಗಿರುತ್ತೆ ನಿಮಗೆ, ವಿತೌಟ್ ಬಾರ್ಡರ್. ಇದು ಸಾಮಾನ್ಯ ನಿಮ್ಗೆ ಇದೆಲ್ಲೂ ಸಿಗಲ್ಲ. ನಾನು ಎಷ್ಟೊಂದು ಸೀರೆಗಳಲ್ಲಿ ವಿಡಿಯೋಗಳಲ್ಲಿ ಡ್ರೇಪ್ ಮಾಡಿರ್ತೀನಿ. ಮೇಡಮ್ ನೀವು ಉಟ್ರ ಸೀರೆ ಯಾವುದೊಂದು ಕೇಳ್ತೀರಾ, ನಾನು ಡ್ರೇಪ್ ಮಾಡೋದೆಲ್ಲ ಈ ಥರದ್ದು ಪ್ಯೂರ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್. ಇದೆಲ್ಲ ಅರೌಂಡ್ ನೈನ್ ತೌಸಂಡ್ ರೇಂಜಲ್ಲಿ ಬರೋದು. ಬಟ್ ಸೂಪರ್ ಆಗಿದೆ, ಏನು ಸಾಫ್ಟ್ ಆಗಿರುತ್ತೆ ಗೊತ್ತಾ ಈ ಸ್ಯಾರೀಸ್ ಎಲ್ಲ. ಸೊ ಇದೆಲ್ಲ ನಿಮಗೆ ಬಂದಿದೆ. ಶಾಪು ವಿಸಿಟ್ ಮಾಡಿದ್ರೆ ನೀವು ಏನು ಸಕ್ಕತ್ತಿದೆ ನೋಡಿ. ಶಾಪ್ ವಿಸಿಟ್ ಮಾಡಿದ್ರೆ ಇದೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಇದು ಕೂಡ ಪ್ಯೂರ್ ಕ್ರೇಪ್ ಸಿಲ್ಕ್ ಆಗಿರುತ್ತೆ. ಡಿಜಿಟಲ್ ಪ್ರಿಂಟ್ಸ್ ಆಗಿರ್ಬೋದು, ರೆಗ್ಯುಲರ್ ಪ್ರಿಂಟ್ಸ್ ಆಗಿರ್ಬೋದು ಇದೆ. ಸೊ ಇದು ಅದು ಅಂತ ತೆಗೀರಿ. ಆ್ಯಂಡ್ ಬಿಟ್ಟರೆ ನೆಕ್ಸ್ಟ್ ಮೊಡಾಲ್ ಸಿಲ್ಕ್ ತುಂಬ ಜನ ಕೇಳ್ತಿದ್ರಿ, ಮೊಡಾಲ್ ಸಿಲ್ಕಲ್ಲೂ ಬಂದಿದೆ ಸ್ಟಾಕ್ಸ್. ಇದೆಲ್ಲ ಮೊಡಾಲ್ ಸಿಲ್ಕ್ ಆಗಿರುತ್ತೆ. ಸೊ ಅದರಲ್ಲಿ ಸ್ಟಾಕ್ಸ್ ಬಂದಿದೆ. ಆ್ಯಂಡ್ ಪ್ಯೂರ್ ಪ್ರಿಂಟೆಡ್ ಸಿಲ್ಕ್, ಈಗ ನಾವು ನೋಡಿದ್ದು ಇಲ್ಲಿ ಕ್ರೇಪ್ ಸಿಲ್ಕ್, ಇದು ಇದು ಪ್ಯೂರ್ ಪ್ರಿಂಟೆಡ್ ಸಿಲ್ಕ್ ಆಗಿರುತ್ತೆ. ಸೊ ಇದರಲ್ಲೂ ನಿಮಗೆ ಸ್ಟಾಕ್ಸ್ ಸೂಪರ್ ಕಲರ್ ಕಾಂಬಿನೇಷನ್ಸ್ ಇದೆ. ಇದೆಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರೋ ಅಂಥ ಸೀರೆಗಳಿದು. ಸೊ ನೆಕ್ಸ್ಟ್ ಟಸರ್ ಸಿಲ್ಕಲ್ಲಿ ಬ್ಲಾಕ್ ಪ್ರಿಂಟ್ಸಲ್ಲಿ ಇದೆ ಈ ಥರ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಟಸರ್ಸಲ್ಲೂ ಬಂದಿದೆ. ಟಸರ್ಸಲ್ಲಿ ನಿಮಗೆ ಡಿಜಿಟಲ್ ಪ್ರಿಂಟ್ಸ್ ಕೂಡ ಬಂದಿದೆ ಈ ರೀತಿ. ಸೊ ಡಿಜಿಟಲ್ ಪ್ರಿಂಟ್ಸ್ ನೋಡಿ ಏನು ಸೂಪರ್ ಆಗಿದೆ ಅಂತ. ಇದೆಲ್ಲ pure silk saree, silk mark certification ಸಿಗೋ ಅಂಥದ್ದು ನಿಮಗೆ ಡಿಜಿಟಲ್ ಪ್ರಿಂಟ್ಸಲ್ಲಿ ಬಂದಿರೋದು. ಇನ್ನೇನು ಬಂದಿದೆಪ್ಪ ಇದರಲ್ಲಿ? ಇದರಲ್ಲಿ ಕೋಟಾ ಕೂಡ ಬಂದಿದೆ ನೋಡಿ. ಇದು ಪ್ಯೂರ್ ಕೋಟಾ ಸಿಲ್ಕ್ ಆಗುತ್ತೆ. ಇದ್ರ ಬ್ಲೌಸ್ ಏನು ಸೂಪರ್ ಆಗಿದೆ ಗೊತ್ತಾ? ಇದನ್ನ ಕಟ್ ಮಾಡಿ ತೋರಿಸಿ ಇದನ್ನ. ತುಂಬಾ ಚೆನ್ನಾಗಿದೆ ಬ್ಲೌಸ್ ಫುಲ್ ನಿಮ್ಗೆ ನೋಡ್ತಿರ್ಬೋದು. ನಿಮಗೆ ನಿಮಗೆ ಸ್ಕ್ಯಾಲಪ್ ಬಾರ್ಡರ್ ಇದೆ ಆ್ಯಂಡ್ ಫಾಯಿಲ್ ಮಿರರ್ ವರ್ಕ್ ಕೂಡ ಇದೆ. ಇದ್ರ ಬ್ಲೌಸೇ ಹೈಲೈಟು, ನಂಗೆ ತುಂಬ ಇಷ್ಟ ಆಯಿತು. ಒಂದು ಲೈಟ್ ಪೀಚಿಶ್ ಯೆಲ್ಲೋ ಕಲರ್ ಇದೆ, ಇನ್ನೊಂದು ಲೈಟ್ ಪಿಂಕ್ ಇದೆ ನೋಡಿ. ಇದು ಬ್ಲೌಸ್, ಎಂಬ್ರಾಯ್ಡ್ರಿ ಬ್ಲೌಸ್ ಬರುತ್ತೆ. ಸೊ ಇದಲ್ಲದೆ ನೆಕ್ಸ್ಟ್ ಬಂದಿರೋ ಅಂಥದ್ದು ಬೆಂಟೆಕ್ಸ್ ಬಾರ್ಡರ್ಸ್. ಸೂಪರ್ಬ್ ಆಗಿರೋ ಬೆಂಟೆಕ್ಸ್ ಬಾರ್ಡರ್ಸ್ ಬಂದಿದೆ, ಡಿಫ್ರೆಂಟ್ ಕಲರ್ಸ್ ಬಂದಿದೆ. ಇದು ಅಷ್ಟೇ ತೋರಿಸ್ತೀನಿ ನಿಮಗೆ. ಇದೆಲ್ಲ ಪ್ರೈಸು ಟ್ವೆಲ್ ತೌಸಂಡ್ ನೈಂಟಿ ಆಗುತ್ತೆ ಬೆಂಟೆಕ್ಸ್ ಬಾರ್ಡರ್ದು.
ಚೆಕ್ಸ್ ಇದೆ ನಿಮಗೆ, ಪ್ಲೈನಲ್ಲಿದೆ, ಎಲ್ಲ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಹನ್ನೆರಡು ಸಾವಿರದ ತೊಂಬತ್ತು ರೂಪಾಯಿ ಆಗುತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬಂದಿದೆ. ಇದೆಲ್ಲ ಇವತ್ತಿನ ಸ್ಟಾಕ್ಸು. ಸೊ ಗ್ಲಿಮ್ಸ್ ಇವಾಗ ಏನು ಬಾರ್ ಕೋಡ್ ಹಾಕ್ತಿದ್ದೀರಾ ಅದ್ರದ್ದು ಮಾತ್ರ ಸ್ಟಾಕ್ ತೋರಿಸ್ತಾ ಇದ್ದೀನಿ, ಇದು ಬಿಟ್ಟು ಬೇರೆನೂ ಬಂದಿದೆ. ಸೊ ಬಾರ್ ಕೋಡ್ ಹಾಕೋ ಟೈಮಲ್ಲಿ ಹಾಗೆ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಯಾವ್ದಾರ ಇಷ್ಟ ಆಯಿತು ಅಂದರೆ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಶಾಪಲ್ಲಿ ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಎನ್ಕ್ವೈರೀಸಲ್ಲಿ ಸ್ವಲ್ಪ ಡಿಲೇ ಆಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಶಾಪ್ ಬ್ಯುಸಿ ಇದೆ. ಶಾಪ್ ಬ್ಯುಸಿ ಇರೋದ್ರಿಂದ ರಿಪ್ಲೈ ಮಾಡೋದು ಸ್ವಲ್ಪ ಡಿಲೇ ಆಗುತ್ತೆ. ನೋಡಿ, ಎಲ್ಲ ಒಳ್ಳೆ ಕಲರ್ಸ್ ಇದೆ. Twelve thousand ninety pure handloom Kanjeevaram silks ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ. ಅಣ್ಣ, ಇದು ಹೊಸದಾಗಿ ಬಂದಿದೆ, ಸಕ್ಕದಾಗಿರೋ ಬಾಂದಿನಿ. ಈಗ ಜಸ್ಟ್ ಸ್ಟಾಕ್ ಬಂದಿದೆ, ಇನ್ನು ಬಾರ್ ಕೋಡ್ ಕೂಡ ಹಾಕಿಲ್ಲ ನಾವು. ಸೂಪರ್ಬ್ ಆಗಿ ಮಲ್ಟಿ ಕಲರ್ಸ್ ಬರುತ್ತೆ ಈ ತರ. ಬಾಂದಿನಿ ಡೋಲಾ ಸಿಲ್ಕ್, ಡೋಲಾ ಸಿಲ್ಕ್ ಮೇಲೆ ಬಾಂದಿನಿ ಪ್ರಿಂಟ್ಸ್ ಇರೋಂಥದ್ದು. ಬಾರ್ಡರ್ ಈ ತರ ಇರುತ್ತೆ. ಸ್ಯಾರಿ ಸಖತ್ ಸಾಫ್ಟ್ ಇದೆ. ಸ್ಯಾರಿ ಪೂರ್ತಿ ಚೆಕರ್ಡ್ ಪ್ಯಾಟರ್ನ್ ಇದೆ ಈ ರೀತಿ. ಅಂಡ್ ಪಲ್ಲು ನೋಡೋಣ, ಇದು ಪಲ್ಲು. ಸೊ ಪಲ್ಲು ಈ ರೀತಿ ಇದೆ, ಟ್ಯಾಸಲ್ಸ್ ಕೂಡ ಇದೆ ನಿಮ್ಗೆ, ಡ್ರೇಪ್ ಮಾಡೋದಕ್ಕೆ ಈಸಿ ಆಗತ್ತೆ. And look at the blouse, wow, super colour combination. Open ಮಾಡಿ ಫುಲ್ ಆಗಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಈ ಸ್ಯಾರೀಸ್ ಎಲ್ಲಾನು ನೋಡಿ, ಸಕ್ಕತ್ತಾಗಿದೆ. ಸೊ ಇದರಲ್ಲಿ ಕೂಡ ಕಲರ್ಸ್ ಬಂದಿದೆ ನಿಮ್ಗೆ. ಇದು ಪ್ರೈಸ್ ಎಷ್ಟಾಗ್ಬೋದು? Around three thousand two hundred ಆಗುತ್ತೆ ಈ ಪ್ರೈಸಸ್. ಸೊ ಇದರಲ್ಲಿ ಕೂಡ ನಿಮ್ಗೆ ಡಿಫ್ರೆಂಟ್ ಕಲರ್ಸ್ ಬಂದಿದೆ ನೋಡಿ. ಇದೆಲ್ಲ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಸಿಗೋದು, ಯಾಕಂದ್ರೆ ನಾವು ಆನ್ಲೈನ್ ಅಲ್ಲಿ ಆಗ್ತಾ ಇಲ್ಲ ನಮ್ಗೆ ರಿಪ್ಲೈ ಮಾಡೋದಕ್ಕೆ. ನೋಡಿ, ಸಕ್ಕತ್ತಾಗಿದೆ. ಇದು ಫುಲ್ ಮಲ್ಟಿ ಕಲರ್ ಇದೆ. Green, mustard, pista green, purple, winish, mustard, pista green, green, super colour, ಎಲ್ಲ ಕಲರ್ಸು ಇದೆ. ಡ್ರೇಪ್ ಮಾಡಿದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ.
ಸೊ ಇದು ತೋರಿಸ್ತಾ ಇದ್ದೀನಿ ಓಪನ್ ಹೆಂಗ್ ಕಾಣಿಸುತ್ತೆ ಅಂತ. ಬ್ಯೂಟಿಫುಲ್ ಕಲರ್ಸ್ ಇದೆ. ಸೊ ಇದು ಪಲ್ಲು ಬರುತ್ತೆ ಈ ರೀತಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಅಂಡ್ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಸೊ ಇದು ಬ್ಲೌಸ್ ಬರುತ್ತೆ. ಸೊ ಹೆಂಗೆ ನೆರಿಗೆ ಹಿಡಿದ್ರೆ ಹೆಂಗ್ ಕಾಣಿಸುತ್ತೆ ಅಂತ ಅದು ಒಂದು ತೋರಿಸ್ತೀನಿ ನಿಮ್ಗೆ. ನನಗಂತೂ ಸಖತ್ ಲೈಕ್ ಆಯ್ತು. ಇದು ಡೋಲಾ ಸಿಲ್ಕ್ ಆಗಿರುತ್ತಲ್ಲ, ತುಂಬಾ ಸಾಫ್ಟ್ ಇರುತ್ತೆ ಸ್ಯಾರೀಸು, ಒಂಥರ ಶಿಫಾನ್ ಡೋಲಾ ಸಿಲ್ಕ್ ಇದು. ಬ್ಯೂಟಿಫುಲ್ ಕಾಣಿಸುತ್ತೆ ಸ್ಯಾರಿ. ಡ್ರೇಪಿಂಗು ಆಗ್ಲಿ ಎಷ್ಟು ಈಸಿ ಕೂತ್ಕೊಳುತ್ತೆ ಅಂದ್ರೆ, ಅಂಡ್ ನೆರಿಗೆ ಜಾಸ್ತಿ ಬರುತ್ತೆ ಈ ಸೀರೆಗಳಲ್ಲಿ, ತುಂಬಾ ಫ್ಲೋಯಿ ಕೂಡ ಇರುತ್ತೆ. ನೋಡಿ ತೋರಿಸ್ತೀನಿ ಈಗ ಈ ರೀತಿ. ಸೊ ಇವಾಗ ಈ ತರ ಮಲ್ಟಿ ಕಲರ್ಸ್ ತುಂಬಾ ಟ್ರೆಂಡ್ ಅಲ್ಲಿ ಇದೆ, ಯಾಕಂದ್ರೆ ತ್ರೀ ಡಿ ಪ್ಯಾಟರ್ನ್ಸ್ ಆಗ್ಲಿ, ಕ್ರೇಪಲ್ ಆಗ್ಲಿ, ಕಂಚಿಲಾಗ್ಲಿ ತುಂಬಾ ಜನ ಇಷ್ಟಪಟ್ಟು ತಗೊಂಡ್ ಹೋಗ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಈ ತರ ಫ್ಯಾನ್ಸಿ ಸೀರೆಯಲ್ಲೂ ಈ ತರ ಟ್ರಿಪಲ್ ಕಾಂಬಿನೇಷನ್ಸ್ ಎಲ್ಲ ಮಾಡ್ಸಿದೀವಿ. ಈ ರೀತಿ ಕಾಣಿಸುತ್ತೆ, ಸಕ್ಕತ್ತಾಗಿ ಕಾಣ್ತಿದೆ ಅಲ್ಲ. Around three thousand two hundred three thousand one ನೈಂಟಿನೂ ಆಗತ್ತೆ ಇದ್ರ ಪ್ರೈಸ್. ಈ ತರಲ್ಲಿ ಕಲರ್ಸ್ ಕೂಡ ನೋಡಿದ್ರಿ ನೀವು, ಇಷ್ಟ ಆಯ್ತು ಅಂದ್ರೆ ಬುಕ್ ಮಾಡ್ಕೊಳ್ಳಿ.